kiccha sudeep ಕೋಟಿ ಸಂಭಾವನೆ ಪಡೆದ ಮೊದಲ ಸಿನಿಮಾ ಯಾವುದು ಗೊತ್ತಾ? ಸ್ಯಾಂಡಲ್ವುಡ್ kiccha sudeep ಕೋಟಿ ಸಂಭಾವನೆ ಪಡೆದ ಮೊದಲ ಚಿತ್ರ ಯಾವುದು? ಕೋಟಿ ಚಿತ್ರದ ಕಥೆಯನ್ನು ಕಿಚ್ಚ ಹೇಳಿದ್ದೆಲ್ಲಿ? ಈ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ವೀಕ್ಷಕರೇ. ಸ್ಯಾಂಡಲ್ವುಡ್ kiccha sudeep ಅಭಿನಯದ max ಸಿನಿಮಾ ಬಹುಕೋಟಿಯ ಸಿನಿಮಾನೇ ಆಗಿದೆ. kiccha sudeep ನಿರೂಪಿಸೋ ಬಿಗ್ ಬಾಸ್ ಕೂಡ ಕೋಟಿಗಳ ವೆಚ್ಚದ ಕಾರ್ಯಕ್ರಮವೇ ಆಗಿರುತ್ತದೆ. ಇದೀಗ ಕೋಟಿ ಹೆಸರಿನ ಕೋಟಿ ಚಿತ್ರವೂ ಕೂಡ ಕೋಟಿ ವೆಚ್ಚದಲ್ಲಿಯೇ ರೆಡಿ ಆಗಿದೆ. ಆದರೆ ಕೋಟಿಗೂ ಕಿಚ್ಚನ ವಿಷಯಕ್ಕೂ ಏನು ಸಂಬಂಧ ಅನ್ನೋ ಪ್ರಶ್ನೆ ಹುಟ್ಟಿರಬಹುದು. ಆದರೆ ಇಲ್ಲಿ ವಿಷಯ ಇದೆ. ಕೋಟಿ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ಗೆ kiccha sudeep ಗೆಸ್ಟ್ ಆಗಿಯೇ ಬಂದಿದ್ದರು. ಬಂದ ಮೇಲೆ ಇಲ್ಲಿ ಅಭಿಮಾನಿಗಳು ಕೇಳೋ ಪ್ರಶ್ನೆಗಳಿಗೆ ತಮಾಷೆಯಾಗಿಯೇ ಉತ್ತರ ಕೊಟ್ಟರು. ಅಕುಲ್ ಬಾಲಾಜಿ ಕೇಳೋ ಪ್ರಶ್ನೆಗೂ ಸಖತ್ ಆಗಿಯೇ ಉತ್ತರ ಕೊಟ್ಟರು. ಆಗಲೇ ಒಂದು ಪ್ರಶ್ನೆ ಕೂಡ ಕೇಳಲಾಯಿತು. ಅದು ಸುದೀಪ್ ಕೋಟಿ ಮ್ಯಾಟರ್ ನೋಡಿ, ಅದರ ಸುತ್ತ ಒಂದು ಸ್ಟೋರಿ ಇಲ್ಲಿದೆ ನೋಡಿ. kiccha sudeep ಸಿನಿಮಾ ರಂಗದಲ್ಲಿ ಏರಿಳಿತವನ್ನು ನೋಡಿದ್ದಾರೆ, ಸೋಲು ಗೆಲುವು ಕಂಡಿದ್ದಾರೆ, ಸೂಪರ್ ಹಿಟ್ ಮತ್ತು ಹಿಟ್ ಚಿತ್ರಗಳ ರುಚಿ ಉಂಡಿದ್ದಾರೆ. ಇದೀಗ ಕೋಟಿ ಕೋಟಿ ಸಂಭಾವನೆ ಪಡೆಯುತ್ತಾರೆ. ಕನ್ನಡ ಸೇರಿ ಪರಭಾಷೆಯಲ್ಲೂ ಹೆಸರು ಮಾಡಿದ್ದಾರೆ. ಇವರ ಈ ಚಿತ್ರ ಜೀವನದಲ್ಲಿ ಬಿಗ್ ಬಾಸ್ ಕೂಡ ಮಹತ್ವದ ಹೆಜ್ಜೆನೇ ಕೂಡ ಆಗಿದೆ. ಹಾಗೆ kiccha sudeep ಮೊಟ್ಟ ಮೊದಲು ಕೋಟಿ ಸಂಭಾವನೆ ಪಡೆದ ಸಿನಿಮಾ ಯಾವುದು? ಈ ಪ್ರಶ್ನೆಗೆ ಸ್ವತಃ kiccha sudeep ಉತ್ತರ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಉತ್ತರ ಕೊಡೋ ಮೊದಲು ಸಾಕಷ್ಟು ಪ್ರಶ್ನೆಗಳು ಬಂದಿವೆ. ಅಭಿಮಾನಿಗಳು ಕೇಳಿದ ಪ್ರಶ್ನೆಗೆ ತಮಾಷೆಯಾಗಿಯೇ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಡಾಲಿ ಧನಂಜಯ್ಗೆ ನೀವು ಕೊಡುವ ಸಲಹೆ ಏನು? ಹೇಳುವ ಆ ಕಿವಿ ಮಾತು ಯಾವುವು? ಹೀಗೆ ಅಕುಲ್ ಕೇಳಿದ ಪ್ರಶ್ನೆಗೆ ಕಿಚ್ಚ ಕೊಟ್ಟ ಉತ್ತರಕ್ಕೆ ಡಾಲಿ ಧನಂಜಯ್ ಬಿದ್ದು ಬಿದ್ದು ನಕ್ಕಿದ್ದಾರೆ. ಹಾಗೆ ಕಿಚ್ಚ ಕೊಟ್ಟ ಉತ್ತರ ಏನು ಗೊತ್ತೇ? ಡಾಲಿ ಧನಂಜಯ್ಗೆ ನಾನು ಕಿವಿ ಮಾತನ್ನು ಹೇಳುತ್ತೇನೆ, ಆದರೆ ಅದನ್ನು ಇಲ್ಲಿ ಹೇಳುವುದಿಲ್ಲ, ನೇರವಾಗಿ ಡಾಲಿ ಧನಂಜಯ್ ಕಿವಿಯಲ್ಲಿಯೇ ಹೇಳುತ್ತೀನಿ ಬಿಡಿ ಅಂತಾನೆ ಹೇಳಿದ್ದಾರೆ. ಡಾಲಿ ಸೇರಿ ಎಲ್ಲರೂ ನಗುವಂತೆ ಮಾಡಿದ್ದಾರೆ. kiccha sudeep ಸಂಭಾವನೆಯ ಲೆಕ್ಕ ಇದೀಗ ಕೋಟಿಗಳಲ್ಲಿಯೇ ಇದೆ. ಆದರೆ ಅದು ಒಂದಲ್ಲ ಎರಡಲ್ಲ, 3 ಕೋಟಿ ಇಲ್ಲಿಗೆ ಬಿಡಿ, ಅದನ್ನು 8 ಕೋಟಿ ಅನ್ನೋರು ಇದ್ದಾರೆ, 7 ಕೋಟಿ ಅನ್ನೋರು ಕೂಡ ಇದ್ದಾರೆ. ಆದರೆ kiccha sudeep ಮೊಟ್ಟ ಮೊದಲ ಬಾರಿಗೆ 1 ಕೋಟಿ ಸಂಭಾವನೆ ಪಡೆದ ಚಿತ್ರ ಯಾವುದು ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ಆ ಚಿತ್ರದ ಹೆಸರು ಬೇರೆ ಏನೂ ಅಲ್ಲ, ಅದು ಬಚ್ಚನ್ ಚಿತ್ರವೇ ಆಗಿದೆ. ಶಶಾಂಕ್ ನಿರ್ದೇಶನದ ಈ ಚಿತ್ರಕ್ಕೆ kiccha sudeep 1 ಕೋಟಿ ಸಂಭಾವನೆ ಪಡೆದುಕೊಂಡಿದ್ದಾರೆ. ಮಾರ್ಟಿನ್ ಚಿತ್ರದ ನಿರ್ಮಾಪಕ ಉದಯ್ ಕೆ ಮೆಹ್ತಾ ಈ ಚಿತ್ರವನ್ನು ಆಗ ನಿರ್ಮಾಣ ಮಾಡಿದ್ದರು.
Kiccha Sudeep first time 1 ಕೋಟಿ ಸಂಭಾವನೆ ಅಂತ ಪಡೆದಿರೋದೇ ಇದೇ ಚಿತ್ರಕ್ಕೆ ನೋಡಿ. ಈ ಚಿತ್ರ ಆದಮೇಲೆ ಕೋಟಿಗಳ ಲೆಕ್ಕ ಡಬಲ್ ಆಗಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.